ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಐಶ್ವರ್ಯ ಮಂಜುನಾಥ್ ಮಾನೇಗಾರ್. ವಿದ್ಯಾಕಾಶಿ ಪೇಡಾನಗರಿ ಎಂದೇ ಪ್ರಖ್ಯಾತಿಯನ್ನು ಪಡೆದಿರುವಂತಹ ಧಾರವಾಡ ಜಿಲ್ಲೆಯ ನಿವಾಸಿ. ಈ ಒಂದು ಕಾರ್ಯಕ್ರಮವನ್ನ ಆಲಿಸುತ್ತಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿಯರು ಹಾಗೂ ಈ ಭವ್ಯ ಭಾರತದ ಎಲ್ಲ ಪ್ರಜೆಗಳಿಗೂ 79ನೇ ಸ್ವತಂತ್ರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಮಿತ್ರರೇ, ಸ್ವತಂತ್ರ ಎಂಬ ಪದವನ್ನ ಕೇಳಿದ ಕ್ಷಣ ನನಗೆ KP Purnachandra ತೇಜಸ್ವಿಯವರು ಹೇಳಿದಂತಹ ಒಂದಿಷ್ಟು ಸಾಲುಗಳು ನನಗೆ ನೆನಪಾಗುತ್ತೆ. ಅದೇನಪ್ಪಾ ಅಂದ್ರೆ, ನಮ್ಮಿಷ್ಟದ ಸ್ವತಂತ್ರ ಬದುಕು ಯಾವತ್ತಿಗೂ ಕೂಡ ಒಂದು ಭಯಾನಕ ಹೋರಾಟ. ಇದರ ಅರ್ಥ ಇವತ್ತು ನಾವೇನು 79ನೇ ಸ್ವತಂತ್ರ ದಿನಾಚರಣೆಯನ್ನ ಆಚರಿಸುತ್ತಿದ್ದೇವೆ, ಈ ಒಂದು ಸ್ವಾತಂತ್ರ್ಯ ಹಲವಾರು ಮಹನೀಯರ ಹೋರಾಟದ ಫಲವೇ ಹೊರತು ಬ್ರಿಟಿಷರು ಕೊಟ್ಟ ಭಿಕ್ಷೆ ಅಲ್ಲ ಮಿತ್ರರೇ. ಹಾಗಾಗಿ ಈ ಒಂದು 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ನಾನು ಇವತ್ತು ವಿಶೇಷವಾಗಿ ಮಾತಾಡ್ಲಿಕ್ಕೆ ಹೊರಟಿರುವ ವಿಷಯ ಏನಪ್ಪಾ ಅಂದ್ರೆ, ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಬುಡಕಟ್ಟು ಸಮುದಾಯಗಳ ಹೋರಾಟದ ಕಥನ. ಮಿತ್ರರೇ, ನಾವು ಸ್ವತಂತ್ರ ದಿನಾಚರಣೆ ಅಂದಾಕ್ಷಣ ಕೇವಲ ನಾವು ಮಂದಗಾಮಿಗಳು, ತೀವ್ರಗಾಮಿಗಳು, ಕ್ರಾಂತಿಕಾರಿಗಳು, ಹೀಗೆ ಶಿಕ್ಷಕರ ಹೋರಾಟ, ವಿದ್ಯಾರ್ಥಿಗಳ ಹೋರಾಟ, ಅನೇಕ ಸಂಘ ಸಂಸ್ಥೆಗಳ ಹೋರಾಟ, ಸಂಘಟನೆಗಳ ಹೋರಾಟದ ಬಗ್ಗೆ ಮಾತಾಡ್ತೇವೆ. ಆದ್ರೆ ಒಂದ್ ಕಡೆ ನಾವು ಈ ಬುಡಕಟ್ಟು ಸಮುದಾಯವನ್ನ ನೆನಪಾರಿದ್ದೇವೆ ಅನ್ನುವುದು ನನ್ನ ಒಂದು ಅಭಿಪ್ರಾಯ. ಹಾಗಾಗಿ ನಾನು ಈ ಒಂದು 79ನೇ ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಬುಡಕಟ್ಟು ಜನಾಂಗಗಳ ಒಂದು ಹೋರಾಟದ ಕಥನದ ಬಗ್ಗೆ ಒಂದಿಷ್ಟು ಕತೆಗಳನ್ನ, ಒಂದಿಷ್ಟು ಹೋರಾಟದ ಕಥನಗಳನ್ನ ತೆರೆದಿರುವ ಪ್ರಯತ್ನವನ್ನ ನಿಮ್ಮೆದುರಿಗೆ ಮಾಡ್ತೇನೆ ಮಿತ್ರರೇ. ಭಾರತದಲ್ಲಿ ಸುಮಾರು 700ಕ್ಕೂ ಹೆಚ್ಚಿನ ಬುಡಕಟ್ಟು ಸಮುದಾಯಗಳು ತಮ್ಮ ವಿಶಿಷ್ಟವಾದ ಕಲೆ, ನೃತ್ಯ, ಸಂಗೀತ, ಆಹಾರ, ಕೃಷಿ ಮತ್ತು ಕರಕುಶಲತೆಯ ಮೂಲಕ ದೇಶದ ಸಾಂಸ್ಕೃತಿಕ ಮತ್ತು ಜ್ಞಾನ ಪರಂಪರೆಯನ್ನ ಶ್ರೀಮಂತಗೊಳಿಸಿವೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗೆಯೇ ಬುಡಕಟ್ಟುಗಳ ಸಾಂಪ್ರದಾಯಿಕ ಜೀವನ ಪದ್ಧತಿ ಮತ್ತು ನಿಸರ್ಗ ಸಹಜ ಜೀವನ ಶೈಲಿಯು ಪರಿಸರದ ರಕ್ಷಣೆ ಮತ್ತು ಸುಸ್ಥಿರ ಬದುಕಿನ ಪಾಠಗಳನ್ನ ಕಲಿಸುವುದರ ಜೊತೆಗೆ ಇಂದು ಜಗತ್ತು ಎದುರಿಸುತ್ತಿರುವ ಜಾಗತಿಕ ತಾಪಮಾನದ ಹವಾಮಾನ ವೈಪರೀತ್ಯದ ಸವಾಲಿಗೆ ಉತ್ತರದಂತೆ ಕಾಣುತ್ತಿರುವುದು ಇದೀಗ ಜಗತ್ತಿಗೆ ಸಂಶೋಧನೆಯ ವಿಷಯವಾಗಿದೆ. ಆದರೆ ಕೇವಲ ಅರಣ್ಯ ಅವಲಂಬಿತ ಜೀವನ ನಡೆಸುತ್ತಾ ದೇಶದ ರಾಜಕೀಯ ವಿದ್ಯಮಾನಗಳ ಅರಿವಿರದೆ ಬುಡಕಟ್ಟು ಸಮುದಾಯಗಳು ಮುಖ್ಯವಾಹಿನಿಯಿಂದ ಪ್ರತ್ಯೇಕವಾಗಿದ್ದವು ಎಂದು ಭಾವಿಸಿದರೆ ಅದು ತಪ್ಪಾಗುತ್ತದೆ. ಈ ದೇಶದ ನಾಗರಿಕ ಸಮಾಜವು ಬ್ರಿಟಿಷರ ವಿರುದ್ಧ ಸ್ವತಂತ್ರ ಸಂಗ್ರಾಮ ನಡೆಸಿದವು. ಆದರೆ ಆ ನಾಗರಿಕ ಸಮಾಜಕ್ಕಿಂತ ಮೊದಲೇ ಬುಡಕಟ್ಟು ಸಮುದಾಯಗಳು ಬಂಡಾಯವೆದ್ದವು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮತ್ತು ಈ ಒಂದು ಬಂಡಾಯದ ಕುರಿತು ಮತ್ತು ಹೋರಾಟವನ್ನು ನಡೆಸಿರುವ ಕುರಿತು ಬಹಳಷ್ಟು ಜನರಿಗೆ ತಿಳಿದೇ ಇಲ್ಲ ಮತ್ತು ಅರಿವು ಸಹ ಇಲ್ಲ. ಹಾಗಾಗಿ ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಬುಡಕಟ್ಟು ಸಮುದಾಯಗಳ ಒಂದು ವಿಶೇಷ ಹೋರಾಟದ ಕಥನವನ್ನ ನಿಮ್ಮೆದುರಿಗೆ ತೆರೆದಿಡುವ ಪ್ರಯತ್ನವನ್ನು ನಾನೀಗ. ಬುಡಕಟ್ಟು ಸಮುದಾಯಗಳು ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ನೀಡಿದ ಕೊಡುಗೆಗಳನ್ನ ಗೌರವಿಸಲು ಕೇಂದ್ರ ಸರ್ಕಾರವು ನವೆಂಬರ್ 15 ಬುಡಕಟ್ಟುಗಳ ಗೌರವ ದಿವಸ ಎಂದು ಘೋಷಣೆ ಮಾಡಿದ್ರು. ಈ ಒಂದು ನವೆಂಬರ್ 15 ವಿಶೇಷತೆ ಏನಪ್ಪಾ ಅಂದ್ರೆ, ಬುಡಕಟ್ಟು ವೀರ ಎಂದೇ ಪ್ರಖ್ಯಾತಿಯನ್ನ ಪಡೆದಿರುವಂತಹ ವೀರ್ ಬಿರ್ಸಾ ಮುಂಡಾ ಅವರ ಜನ್ಮ ದಿನ ಇದು ನವೆಂಬರ್ 15. ಹಾಗಾಗಿ ಈ ಒಂದು ಬುಡಕಟ್ಟುಗಳ ಸಮುದಾಯವನ್ನ ಗೌರವಿಸುವುದಕ್ಕಾಗಿ ಅವರ ನಾಯಕರಾದ ವೀರ್ ಬಿರ್ಸಾ ಮುಂಡಾ ಅವರ ಜನ್ಮ ದಿನಾಚರಣೆ ನವೆಂಬರ್ 15ರನ್ನ ಬುಡಕಟ್ಟು ಜನಗಳ ಒಂದು ದಿನಾಚರಣೆ ಎಂದು ನಮ್ಮ ಈ ಒಂದು ಕೇಂದ್ರ ಸರ್ಕಾರ ಘೋಷಣೆ ಮಾಡಿದೆ. ಯಾಕಪ್ಪ ಅಂದ್ರೆ ಅವರು ಈ ಒಂದು ಸ್ವತಂತ್ರ ಸಂಗ್ರಾಮದಲ್ಲಿ ಅವರು ವಹಿಸಿದ ಪಾತ್ರ ಆಧುನಿಕ ಭಾರತದ ಇತಿಹಾಸದ ಹಾದಿಯನ್ನೇ ಬದಲಾಯಿಸಿತು. ಯಾಕಂದ್ರೆ ಬಿರ್ಸಾ ಮುಂಡಾ ಅವರು ಬ್ರಿಟಿಷರ ವಿರುದ್ಧ ಬುಡಕಟ್ಟು ಸಮುದಾಯವನ್ನ ಸಜ್ಜುಗೊಳಿಸಿದರು. ಆದಿವಾಸಿಗಳ ಭೂಮಿಯ ಹಕ್ಕನ್ನ ರಕ್ಷಿಸುವುದು ಮತ್ತು ಅಂತಹ ಕಾನೂನುಗಳನ್ನ ಪರಿಚಯಿಸಬೇಕು ಅಂತ ಒಂದು ಒತ್ತಾಯವನ್ನ ಇವ್ರು ಮಾಡ್ತಾರೆ. ಬದುಕಿದ್ದು ಕೇವಲ 25 ವರ್ಷ ಇವರು, ಅದು ಬಹಳ ತೀರಾ ಅಲ್ಪಾವಧಿ. ಆದ್ರೆ ದೇಶಾದ್ಯಂತ ಇರುವ ಆದಿವಾಸಿಗಳ ಜೀವನದಲ್ಲಿ ಮೂಲಭೂತ ಬದಲಾವಣೆಗಳನ್ನ ತಂದಿರುವವರು ಯಾರು ಮತ್ತು ಇದಕ್ಕೆ ಕಾರಣೀಭೂತರು ಯಾರು ಅಂತ ಒಂದು ಪ್ರಶ್ನೆ ಬಂದ್ರೆ ಅದು ವೀರ್ ಬಿರ್ಸಾ ಮುಂಡಾ ಅವರು ಅಂತ ನಾವಿವತ್ತು ಬಹಳ ಹೆಮ್ಮೆಯಿಂದ ಅವ್ರನ್ನ ಸ್ಮರಿಸ್ಬೇಕು ಮತ್ತು ಅವ್ರನ್ನ ನೆನಪು ಮಾಡ್ಕೋಬೇಕು. ಬಿರ್ಸಾ ಮುಂಡಾರಿಗಿಂತ ಮೊದಲೇ ಬ್ರಿಟಿಷರ ವಿರುದ್ಧ ಅಸಮಾಧಾನ ಮತ್ತು ಹೋರಾಟಗಳನ್ನ ಪ್ರಾರಂಭವಾಗಿದ್ದನ್ನ ಗಮನಿಸಿರಬಹುದು. ಅನಾದಿ ಕಾಲದಿಂದಲೂ ಕಾಡಿನೊಳಗೆ ಬದುಕಿದ ಆದಿವಾಸಿಗಳು ಮತ್ತು ಕಾಡಿನ ಸಮೀಪದಲ್ಲೇ ವಾಸಿಸುವ ಹಲವಾರು ಗ್ರಾಮಸ್ಥರ ದಿನನಿತ್ಯದ ಜೀವನ ನಡೆಯುತ್ತಿದ್ದಿದ್ದೇ ಈ ಒಂದು ಕಾಡುಗಳಿಂದ. ಅರ್ಥ ಬೇಟೆಯಾಡಲು, ಗೆಡ್ಡೆ ಹಣ್ಣುಗಳು, ಹೂವುಗಳು ಮತ್ತು ಗಿಡಮೂಲಿಕೆಗಳನ್ನ ಸಂಗ್ರಹಿಸಲು ಮತ್ತು ತಮ್ಮ ಸಾಕು ಪ್ರಾಣಿಗಳು, ಜಾನುವಾರುಗಳನ್ನ ಮೇಯಿಸಲು ಅವರು ಕಾಡುಗಳನ್ನ ಬಳಸುತ್ತಿದ್ದರು. ಅಂದ್ರೆ ಅವರ ಜೀವನ ಸಂಪೂರ್ಣವಾಗಿ ಕಾಡಿನ ಮೇಲೆ ಅವಲಂಬಿತವಾಗಿತ್ತು. ಒಂದು ರೀತಿಯಲ್ಲಿ ಅವರು ಕಾಡಿನ ಮಾಲೀಕರಾಗಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕೆಲವೆಡೆ ಅರಣ್ಯ ಕೃಷಿ ನಡೆಸುತ್ತಿದ್ದರು. ತಮ್ಮ ಸರಳವಾದ ಮನೆಗಳನ್ನ ನಿರ್ಮಿಸಲು ಅವರು ಮರಗಳ ಮೇಲೆ ಅವಲಂಬನೆಯಾಗಿದ್ರು. ಮತ್ತೆ ಕಾಡಿನ ಉತ್ಪನ್ನಗಳಿಂದಲೇ ಬಹುತೇಕ ಆದಾಯವಿರುವುದರಿಂದ ಕಾಡನ್ನ ತಮ್ಮ ಜೀವನದ ಭಾಗವಾಗಿ ಕಾಪಾಡಿಕೊಳ್ಳುತ್ತಿದ್ದರು ಈ ಒಂದು ಬುಡಕಟ್ಟು ಸಮುದಾಯದ ಜನರು ಅಂತ ಹೇಳಿ ಗೊತ್ತಿರ್ಲಿ.
ಮಿತ್ರರೇ, ನಿಮಗೆ ಗೊತ್ತಿದ್ರೆ ತಪ್ಪಾಗ್ಲಿಕ್ಕೆ
ಸುಮಾರು 150 ವರ್ಷಗಳ ಕಾಲ ಬ್ರಿಟಿಷರು ನಮ್ಮ ದೇಶವನ್ನ ಆಳ್ವಿಕೆ ಮಾಡಿದ್ದಾರೆ. ಆ ಒಂದು ಸಂದರ್ಭದಲ್ಲಿ ಕೇವಲ ನಾಗರಿಕ ಸಮಾಜವನ್ನಷ್ಟೇ ಅವರು ಶೋಷಣೆಗೆ ಒಳಪಡಿಸ್ಲಿಲ್ಲ, ಅದರ ಹೊರತಾಗಿಯೂ ಅವರು ಬುಡಕಟ್ಟು ಜನಾಂಗಗಳ ಅಸ್ತಿತ್ವವನ್ನ ನಾಶ ಮಾಡುವ ಒಂದು ಪ್ರಯತ್ನವನ್ನ ಬ್ರಿಟಿಷ್ ಸರ್ಕಾರ ಮಾಡಿತ್ತು. ಯಾಕಂದ್ರೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಪರಿಸ್ಥಿತಿ ಬದಲಾಯಿತು. ಅರ್ಥ ಕೋಲ್ಕತ್ತಾ ಮತ್ತು ಮುಂಬೈನಂತಹ ಬೃಹತ್ ನಗರಗಳನ್ನ ಕಟ್ಟಬೇಕ ಎಂಬ ಕಲ್ಪನೆಯಲ್ಲಿ ಅವರು ಭಾರತಕ್ಕೆ ಬರ್ತಾರೆ. ಆದ್ರೆ ಈ ಒಂದು ಕಟ್ಟಡಗಳ ನಿರ್ಮಾಣಕ್ಕೆ ದೇಶಾದ್ಯಂತ ಸಾವಿರಾರು ಕಿಲೋಮೀಟರ್ ರೈಲು ಮಾರ್ಗಗಳನ್ನ ಹಾಕುವುದು, ಬೃಹತ್ ಹಡಗುಗಳ ನಿರ್ಮಾಣ ಮೊದಲಾದವುಗಳ ಜೊತೆಗೆ ಕೈಗಾರಿಕೆ ವಲಯವನ್ನ ಸ್ಥಾಪನೆ ಮಾಡುವುದು ಮತ್ತು ಗಣಿಗಾರಿಕೆ ಕೂಡ ಪ್ರಾರಂಭವಾಗುತ್ತೆ ಈ ಒಂದು ಸಂದರ್ಭದಲ್ಲಿ. ಆದ್ರೆ ಈ ಎಲ್ಲಾ ವಲಯಗಳಿಗೆ ಅಪಾರ ಪ್ರಮಾಣದ ಮರಗಳ ಅಗತ್ಯವಿತ್ತು ಮತ್ತು ಮರದ ವ್ಯಾಪಾರ, ಅರಣ್ಯಗಳ ಮೇಲೆ ಹಕ್ಕು ಹೇರುವ ಮತ್ತು ಕ್ರಮಗಳನ್ನ ಸ್ಥಾಪನೆ ಮಾಡುವುದು ಈ ಒಂದು ಬ್ರಿಟಿಷ್ ಸರ್ಕಾರ ಆರಂಭ ಮಾಡ್ತು. ಜಲಮೂಲಗಳು ಸೇರಿದಂತೆ ಇಡೀ ಅರಣ್ಯ ಪರಿಸರ ವ್ಯವಸ್ಥೆಯು ಬುಡಕಟ್ಟು ಆರ್ಥಿಕತೆಯ ಆಧಾರವಾಗಿತ್ತು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆದಿವಾಸಿಗಳು ಸಹಜವಾಗಿ ಅನುಭವಿಸುತ್ತಿದ್ದಂತಹ ಅರಣ್ಯ ಸ್ವಾತಂತ್ರ್ಯವನ್ನ ಬ್ರಿಟಿಷರು ಕಸಿದುಕೊಂಡ್ರು ಮತ್ತು ಆ ಒಂದು ಹಕ್ಕನ್ನ ಜಮೀನ್ದಾರರಿಗೆ ಹಸ್ತಾಂತರ ಮಾಡಿದ್ರು. ಏನು ಈ ಒಂದು ಆದಿವಾಸಿ ಜನಗಳು ತಮ್ಮ ಸ್ವಂತ ಭೂಮಿ ಅಂತ ಏನು ಈ ಕಾಡುಗಳಲ್ಲಿ ವಾಸ ಮಾಡ್ತಿದ್ರು, ಆ ಒಂದು ಜಾಗದ ಸಂಪೂರ್ಣ ಹಕ್ಕು ಜಮೀನ್ದಾರರ ಕೈಯಲ್ಲಿ ಹೋಯ್ತು ಮತ್ತು ಅವರು ತಮ್ಮದೇ ಆದ ಸ್ವಂತ ಭೂಮಿಯಲ್ಲಿ ಕೂಲಿಕಾರರು ಜೀತದ ಆಳಾಗಿ ದುಡಿಯುವಂತ ಪ್ರಸಂಗ ಅವರಿಗೆ ಎದುರಾಯಿತು. ಈ ಶೋಷಣೆಯು ಮಿತಿ ಮೀರಿದ ಹಂತಕ್ಕೆ ತಲುಪಿದ ನಂತರ ಆ ಒಂದು ಬುಡಕಟ್ಟು ಜನಾಂಗಗಳ ಸಮುದಾಯ ಅಂತ ನಾವೇನ್ ಕರಿತೀವಿ, ಅವರು ತೀರ್ಮಾನ ಮಾಡ್ತಾರೆ, ನಾವು ಕೂಡ ನಮ್ಮ ಹಕ್ಕಿಗಾಗಿ, ನಮ್ಮ ನೆಲದ ಹಕ್ಕಿಗಾಗಿ ನ್ಯಾಯಯುತವಾಗಿ ನಾವು ಕೂಡ ಕ್ರಾಂತಿಕಾರಿ ಚಟುವಟಿಕೆಗಳನ್ನ ಆರಂಭ ಮಾಡ್ಬೇಕು ಮತ್ತು ಈ ಒಂದು ಬ್ರಿಟಿಷ್ ಸರ್ಕಾರದ ವಿರುದ್ಧ ದಂಗೆಗೆ ಏರ್ಬೇಕು ಎಂಬ ಒಂದು ಪರಿಕಲ್ಪನೆ ಅವರಲ್ಲಿ ಬರುತ್ತೆ ಅಂತ ಬ್ರಿಟಿಷರು ಒಡೆದು ಆಳುವ ನೀತಿಯನ್ನ ಬುಡಕಟ್ಟು ಜನಾಂಗಗಳ ಮೇಲೆ ತನ್ನ ಪ್ರತಿಕೂಲ ಪರಿಣಾಮಗಳನ್ನ ಬೀರ್ತಾ ಹೋಗ್ತವೆ.
ಹೇಳಿದ್ರೆ ತಪ್ಪಾಗ್ಲಿಕ್ಕೆ.
ಆದ್ರೆ ಆದಿವಾಸಿಗಳಿಂದ ದೂರವಿದ್ದು ಆಡಳಿತವು ಈಗ ಬುಡಕಟ್ಟುಗಳ ನಾಯಕರುಗಳನ್ನ ಜಮೀನ್ದಾರರೆಂದು ಗುರುತಿಸಿ ಜವಾಬ್ದಾರಿಯನ್ನು ನೀಡುವ ಮೂಲಕ ತಮ್ಮ ಆಡಳಿತ ವ್ಯಾಪ್ತಿಗೆ ಇವರನ್ನು ತಂದರು ಅಂತ ಹೇಳ್ತಾರೆ.
ಈ ಸಮುದಾಯಗಳ ಆಯುಧಗಳಿಗೆ ತೆರಿಗೆಯನ್ನ ನಿರ್ಧರಿಸಲಾಯಿತು. ಬುಡಕಟ್ಟುಗಳು ತಮ್ಮ ಮೂಲ ಕಸಬುಗಳನ್ನ ಬಿಟ್ಟು ಕೃಷಿಕಾರರಾಗಿ ಪರಿವರ್ತನೆಗೊಳ್ಳಬೇಕಾಯಿತು. ಬೇಸಾಯ ಮಾಡಲು ಜಮೀನು ಸಿಗದವರು ಕೃಷಿ ಕಾರ್ಮಿಕರಾದರು ಮತ್ತು ದೂರದ ಪ್ರದೇಶಗಳಿಂದ ಬ್ರಿಟಿಷರ ತೋಟಗಳು, ಗಣಿಗಳು ಮತ್ತು ಕಾರ್ಖಾನೆಗಳಲ್ಲಿ ಕೂಲಿಗಳಾಗಿ ಕೆಲಸ ಮಾಡಲಾರಂಭಿಸಿದರು. ಆದರೆ ಬಹುಮುಖ್ಯವಾಗಿ ಬ್ರಿಟಿಷ್ ಆಡಳಿತ ಮತ್ತು ಅದರ ಜೊತೆಗಿನ ವ್ಯಾವಹಾರಿಕ ಸಂಬಂಧ ಹೇಗಿತ್ತಪ್ಪ ಅಂದ್ರೆ, ಹೊರಗಿನವರು ಅಂದರೆ ಬಯಲು ಸೀಮೆಯಿಂದ ಬಂದ ಲೇವಾದೇವಿಗಾರರು, ವ್ಯಾಪಾರಿಗಳು, ಭೂಗಳ್ಳರು ಮತ್ತು ಗುತ್ತಿಗೆಗಾರರು ಬುಡಕಟ್ಟು ಪ್ರದೇಶಗಳಿಗೆ ನುಗ್ಗುವ ಪ್ರವೃತ್ತಿಯು ಕೂಡ ಹೆಚ್ಚಿತ್ತು. ಯಾಕಂದ್ರೆ ಇವರು ಬುಡಕಟ್ಟು ಜನಾಂಗದವರನ್ನ ಸಂಪೂರ್ಣವಾಗಿ ಶೋಷಣೆಗೆ ಒಳಪಡಿಸಿದ್ರು. ಮಧ್ಯವರ್ತಿಗಳೆಂದೇ ಕರೆಯಲ್ಪಡುವ ಕಂದಾಯ ರೈತರಿರ್ಬೋದು ಮತ್ತು ಬುಡಕಟ್ಟು ಸಮುದಾಯಗಳನ್ನ ವಸಾಹತುಶಾಹಿ ಆರ್ಥಿಕತೆ ಮತ್ತು ಶೋಷಣೆಯ ಸುಳಿಯೊಳಗೆ ತರುವರಲ್ಲಿ ನಿರ್ಣಾಯಕ ಪಾತ್ರ ವಹಿಸಿದರು ಅಂತ ನಾವು ಮಧ್ಯವರ್ತಿಗಳ ಮೇಲೆ ಈ ಒಂದು ಆರೋಪವನ್ನ ಮಾಡ್ಬೋದು. ಈ ಮಧ್ಯವರ್ತಿಗಳು ಹೊರಗಿನವರೇ ಆಗಿದ್ದರು ಅವರು ಬುಡಕಟ್ಟು ಸಮುದಾಯಗಳ ಭೂಮಿಯನ್ನು ಮೋಸದ ತಂತ್ರಗಳ ಮೂಲಕ ಕಬಳಿಸಿ ಆದಿವಾಸಿಗಳನ್ನ ಸಾಲದ ಸುಳಿಯಲ್ಲಿ ಸಿಲುಕಿಸಿದರು. ಇದರಿಂದಾಗಿ ಬಹುತೇಕರು ತಮಗಿದ್ದ ಭೂಮಿಯನ್ನು ಸಹ ಕಳೆದುಕೊಂಡರು. ಹೀಗಾಗಿ ಬ್ರಿಟಿಷರ ಕಾನೂನಿನ ಸಂಪೂರ್ಣ ಖಾಸಗಿ ಆಸ್ತಿಯ ಪರಿಕಲ್ಪನೆಯು ಬುಡಕಟ್ಟುಗಳ ಅಲ್ಲಿಯವರೆಗೂ ಪಾಲಿಸಿಕೊಂಡು ಬಂದಿದ್ದ ಭೂಮಿಯ ಮೇಲಿನ ಸಾಮೂಹಿಕವಾದ ಜಂಟಿ ಮಾಲೀಕತ್ವ ಸಂಪ್ರದಾಯವನ್ನು ನಾಶಪಡಿಸಿತು ಅಂತ ನಾವು ಹೇಳ್ಬೋದು. ವಸಾಹತುಶಾಹಿ ಆಡಳಿತವು ಬುಡಕಟ್ಟುಗಳು ಮತ್ತು ಅರಣ್ಯದ ನಡುವಿನ ಸಾವಯವ ಸಂಬಂಧವನ್ನೇ ಸಂಪೂರ್ಣವಾಗಿ ಬದಲಾವಣೆ ಮಾಡ್ತಾರೆ. ಮೊದಲಿಗೆ ಅರಣ್ಯ ಕೃಷಿಯನ್ನ ನಿರ್ಬಂಧಿಸಲಾಯಿತು. ನಂತರ ಅರಣ್ಯ ಮತ್ತು ಅದರ ಉತ್ಪನ್ನಗಳ ಮೇಲಿನ ಹಕ್ಕನ್ನ, ಅರಣ್ಯಗಳಲ್ಲಿ ವ್ಯವಸಾಯ, ಪಶುಪಾಲನೆ ಮೊದಲಾದ ಎಲ್ಲಾ ಚಟುವಟಿಕೆಗಳನ್ನ ನಿರಾಕರಿಸಿ ನಿರ್ಬಂಧನವನ್ನ ಈ ಒಂದು ಬ್ರಿಟಿಷ್ ಸರ್ಕಾರ ಹೋರಾಟದ ನಾಯಕ, ಪ್ರಮುಖ ನಾಯಕ, ಆ ಒಂದು ಅಗ್ನಿಯ ಕಿಡಿ ಒಂದು ಪ್ರಕಾಶ ರೂಪವನ್ನ ಪಡೆಯುವುದಕ್ಕೆ ಮೂಲ ಕಾರಣ ಅಂದ್ರೆ ತಿಲ್ಕಾ ಮಾಂಜಿಯವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಅಂತ ನಾವು
ಇವರ ಒಂದು ಕಿರು ಪರಿಚಯನ ಮಾಡಿಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಬಿಹಾರದಲ್ಲಿರುವ ಬಗಲ್ಪುರ್ ಜಿಲ್ಲೆಯ ಸುಲ್ತಾನ್ಗಂಜ್ ಬ್ಲಾಕ್ನಲ್ಲಿನ ತಿಲಕ್ಪುರ್ ಗ್ರಾಮದಲ್ಲಿ ಇವರು ಪಹಾಡಿಯ ಆದಿವಾಸಿ ಕುಟುಂಬದಲ್ಲಿ ಜನಿಸ್ತಾರೆ. ಅಂದ್ರೆ ಪಹಾಡಿಯ ಆದಿವಾಸಿ ಅಂದ್ರೆ ನಮಗೆ ಸುಲಭವಾಗಿ ಗೊತ್ತಾಗುತ್ತೆ, ಗುಡ್ಡಗಾಡ ಪ್ರದೇಶಗಳಲ್ಲಿ ವಾಸಿಸುವಂತಹ ಆದಿವಾಸಿ ಕುಟುಂಬದಲ್ಲಿ ಇವರು ಜನಿಸ್ತಾರೆ. ಅದುವೇ 1750 ಫೆಬ್ರವರಿ 11ರಂದು ಇವರು ಜನಿಸಿದ್ರು. ಮತ್ತು ಇವರ ಮೂಲ ಹೆಸರು ಜಬ್ರಾ ಪಹಾಡಿಯ ಅಂತ ನಮ್ಗೆ ಬ್ರಿಟಿಷ್ ಸರ್ಕಾರದ ದಾಖಲೆಗಳಲ್ಲಿ ಸಿಗ್ತದೆ. ಈಸ್ಟ್ ಇಂಡಿಯಾ ಕಂಪನಿಯ ಜೊತೆ ಶಾಮೀಲಾದ ರಾಜ್ಯ ಪ್ರಭುತ್ವ ಮತ್ತು ಜಮೀನ್ದಾರಿ ವರ್ಗಗಳು ಆದಿವಾಸಿಗಳನ್ನ ಬಹು ವಿಧದಲ್ಲಿ ಶೋಷಣೆಗೆ ಒಳಪಡಿಸ್ತಾರೆ. ಆಗ ಇವರು ತುಂಬಾ ಚಿಕ್ಕವರಾಗಿರ್ತಾರೆ. ಆ ವಯಸ್ಸಿನಿಂದಲೇ ಇವರು ಗಮನಿಸುವುದನ್ನು ಆರಂಭ ಮಾಡ್ತಾರೆ. ಕಂಪನಿಯ ಆಗಮ ಯಾವಾಗ ನಮ್ಮ ಭಾರತದಲ್ಲಿ ಆಗುತ್ತೋ ಅದು ಮೊದಲು ಸಹ ಸ್ಥಳೀಯ ಜಮೀನ್ದಾರರು ಆದಿವಾಸಿಗಳಿಗೆ ಅಸಮಂಜಸ ತೆರಿಗೆಯನ್ನ ವಿಧಿಸುವುದರ ಮುಖಾಂತರ ಆರಂಭವಾಗುತ್ತೆ. ನಿಜವಾದರೂ ಈಸ್ಟ್ ಇಂಡಿಯಾ ಕಂಪನಿಯ ಆಗಮದೊಂದಿಗೆ ಪರಿಸ್ಥಿತಿ ಹದಗೆಟ್ಟು ಅಂತ ನಾವು ಹೇಳಲೇಬೇಕು. ಯಾಕಂದ್ರೆ 1764ರಲ್ಲಿ ಬಕ್ಸರ್ ಕದನ ಆರಂಭವಾಗುತ್ತೆ. ಇತಿಹಾಸದಲ್ಲಿ ನಾವು ಓದ್ತೀವಿ ಕೂಡ. ಕದನದಲ್ಲಿ ಮೀರ್ ಕಾಸಿಂ ವಿರುದ್ಧ ಗೆಲುವನ್ನ ಸಾಧಿಸಿದ ಬ್ರಿಟಿಷರು ಇಂದಿನ ಜಾರ್ಖಂಡ್, ಬಿಹಾರ್, ಒಡಿಶಾ ಮತ್ತು ಪಶ್ಚಿಮ ಬಂಗಾಳದ ಭಾಗಗಳನ್ನು ಒಳಗೊಂಡಿರುವ ಛೋಟಾ ನಾಗ್ಪುರ್ ಪ್ರಸ್ತುತ ಭೂಮಿ ಪ್ರದೇಶಗಳ ಮೇಲೆ ನೇರವಾಗಿ ಆಡಳಿತ ನಡೆಸಲು ಮತ್ತು ತೆರಿಗೆಯನ್ನ ಸಂಗ್ರಹಿಸಲು ಪ್ರಾರಂಭ ಮಾಡ್ತಾರೆ. ಆದಿವಾಸಿಗಳು ಸ್ಥಳೀಯ ಲೇವಾದೇವಿದಾರರ ಬಳಿ ಹೆಚ್ಚಿನ ಮಟ್ಟದಲ್ಲಿ ಸಾಲಗಾರರನ್ನ ಕಾಣ್ಬೋದು. ಈ ಲೇವಾದೇವಿ ಮಹಾರಾಜರೊಂದಿಗೆ ಪಿತೂರಿ ನಡೆಸಿ ಬ್ರಿಟಿಷ್ ಕಂಪನಿಯು ಈ ಬುಡಕಟ್ಟು ಸಮುದಾಯಗಳಿಗೆ ಸೇರಿದ ಪಾರಂಪರಿಕವಾದ ಪಿತ್ರಾರ್ಜಿತ ಭೂಮಿಯನ್ನ ಮಾಡಿದ ಸಾಲಗಳಿಗೆ ಬದಲಾಗಿ ಕಸಿದುಕೊಳ್ಳಲು, ವಸೂಲಿ ಮಾಡಲು ಪ್ರಾರಂಭ ಮಾಡ್ತಾರೆ. ಇದರ ಪರಿಣಾಮವಾಗಿ ಏನಾಗುತ್ತಪ್ಪ ಅಂದ್ರೆ, ಅನೇಕ ಆದಿವಾಸಿಗಳು ಒಂದು ಕಾಲದಲ್ಲಿ ಅವರಿಗೆ ಸೇರಿದ್ದ ಭೂಮಿಯಲ್ಲಿಯೇ ಕೃಷಿ ಕಾರ್ಮಿಕರಾಗಿಯೋ ಅಥವಾ ಗಣಿದಾರರೊಂದಿಗೆ ಆಗಿ ಪರಿವರ್ತನೆಗೊಂಡರು. ಇದು ಬುಡಕಟ್ಟು ಜನಾಂಗಗಳ ಒಂದು ಪರಿಸ್ಥಿತಿ, ಅದು ಬ್ರಿಟಿಷರ ಆಡಳಿತ ಅವಧಿಯಲ್ಲಿ ಅಂತ ನಾವು ಹಾಗೆ 1857ರಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ಭಾರತೀಯರು ಪ್ರಪ್ರಥಮ ಸ್ವತಂತ್ರ ಸಂಗ್ರಾಮವನ್ನ ಆರಂಭ ಮಾಡ್ತಾರೆ.
ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವ ಹಾಗೆ.
ಈ ಒಂದು ದಿನದಂದು ನಾವು 1857ಕ್ಕೂ ಮುಂಚೆ ಬುಡಕಟ್ಟುಗಳ ಸ್ಥಿತಿಗತಿ, ಅವರ ಬಂಡಾಯ ಹೇಗಿತ್ತು ಅಂತ ಒಂದಿಷ್ಟು ತಿಳಿದುಕೊಳ್ಳುವ ಪ್ರಯತ್ನವನ್ನ ಮಾಡೋಣ. 1850ರಲ್ಲಿ ಮೊದಲಿಗೆ ಕಾಣಿಸಿದ್ದು ಸ್ವತಂತ್ರ ಹೋರಾಟ. ಆದ್ರೆ ಅದಕ್ಕೂ ಮುಂಚೆಯೇ ಭಾರತಾದ್ಯಂತ ಅನೇಕ ಬುಡಕಟ್ಟುಗಳು, ಆದಿವಾಸಿಗಳು ಮತ್ತು ಅವರ ನಾಯಕರು ವಸಾಹತುಶಾಹಿ ಬ್ರಿಟಿಷರ ವಿರುದ್ಧ ದಂಗೆ ಎದ್ದಿದ್ದರು. ಪೂರ್ವದಲ್ಲಿ ಸಂತಾಕೋಲ್, ಹೋ, ಪಹಾಡಿಯಾ, ಮುಂಡಾ, ಒರಾನ್, ಚೆರೋ, ಲೆಚ್ಚಾ, ಬುಟಿಯಾ ಮತ್ತು ಬುಯಾನ್ ಬುಡಕಟ್ಟುಗಳಿಂದ ಹಿಡಿದು ಈಶಾನ್ಯದಲ್ಲಿ ಇರುವಂತಹ ಖಾಸಿ, ನಾಗಾ, ಅಮೋ, ಮಿಮಾರಿಯಾ, ಅಬೋರ್, ನೈಶಿ, ಜೈಂತಿಯಾ, ಗ್ಯಾರೋ, ಮೀಜೋ, ಸಿಂಪೋ, ಕೂಕಿ ಮತ್ತು ಲೂಶೈ ಇವೆಲ್ಲ ಬುಡಕಟ್ಟುಗಳು. ಹಾಗೆಯೇ ದಕ್ಷಿಣದಲ್ಲಿಯೂ ಕೂಡ ಪದ್ಯಗಾರ್, ಕುರಿಚ, ಬೇಡ, ಗೋಡಾ ಮತ್ತು ಗ್ರೇಟ್ ಅಂಡಮಾನೀಸ್. ಮಧ್ಯ ಭಾರತದಲ್ಲಿ ನೋಡುವುದಾದ್ರೆ ನಾವು ಹಾಲ್ಬಾ, ಕೋಲ್, ಮುರಿಯಾ, ಕೋಯಿ ಮತ್ತು ಪಶ್ಚಿಮದಲ್ಲಿ ದಂಗ್ಬಿಲ್, ಮೈರ್, ನಾಯಿಕಾ, ಕೂಲಿ, ಮೀನಾ ಮತ್ತು ದುಬ್ಲಾ ಎಂಬ ಬುಡಕಟ್ಟುಗಳು ಬ್ರಿಟಿಷರ ಮೇಲೆ ನಿರಂತರವಾದ ಮತ್ತು ಉಗ್ರವಾದ ದಾಳಿಯನ್ನ ಮುಂದುವರಿಸಿದರು. ಈ ಹೋರಾಟಗಳು ಮತ್ತು ಚಟುವಟಿಕೆಗಳು ಅನೇಕ ವೀರರನ್ನ ಹೊರತಂದಿತು. ಅದರಲ್ಲಿ ತಿಲ್ಕಾ ಮಾಂಜಿ, ಟಿಕೇಂದ್ರಜೀತ್ ಸಿಂಗ್, ಮೀರ್ ಸುಬೇದರ್ ಸಾಯಿ, ತೆಲಂಗ ಕರಿಯಾ, ವೀರ್ ನಾರಾಯಣ್ ಸಿಂಗ್, ಸಿಧು, ಕಾನು ಮುರ್ಮು, ರೂಪ್ಚಂದ್ ಕೋಲ್ವಾರ್ ಮತ್ತು ಲಕ್ಷ್ಮಣ್ ನಾಯಕ್ ಇವರೆಲ್ಲರೂ ಬುಡಕಟ್ಟು ಜನಾಂಗಗಳ ನಾಯಕರು ಅಂತ ಹೇಳ್ಬೋದು. ನಮಗೀಗ ತಿಳಿದಿರುವುದೇನೆಂದ್ರೆ ಪ್ರಪ್ರಥಮ ಸ್ವತಂತ್ರ ಸಂಗ್ರಾಮ ಅದೇನೋ 1857ರಲ್ಲಿ ನಡೆಯುವ ದಶಕಗಳ ಹಿಂದೆಯೇ 1771ರಲ್ಲಿ ಇಂದಿನ ಬಿಹಾರ್ ಮತ್ತು ಜಾರ್ಖಂಡ್ನ ವ್ಯಾಪ್ತಿಗೆ ಬರುವ ಪ್ರದೇಶಗಳಲ್ಲಿ ನಿರ್ಭೀತನಾದ ಆದಿವಾಸಿ ಯೋಧ ತಿಲ್ಕಾ ಮಾಂಜಿ ನೇತೃತ್ವದಲ್ಲಿ ಬುಡಕಟ್ಟುಗಳ ಬಂಡಾಯ ಪ್ರಾರಂಭವಾಯಿತು. ಆತನು 1785ರಲ್ಲಿ ಮರಣದಂಡನೆ ಶಿಕ್ಷೆಗೆ ಒಳಪಡ್ತಾನೆ. ಇದು ಬ್ರಿಟಿಷರ ವಸಾಹತುಶಾಹಿಗಳ ಮತ್ತು ಈಸ್ಟ್ ಇಂಡಿಯಾ ಕಂಪನಿಯ ಶೋಷಣೆಯ ಅಭ್ಯಾಸಗಳಿಂದ ಪ್ರಚೋದಿಸಲ್ಪಟ್ಟ ಸ್ಥಳೀಯ ರಾಜ್ಯ ಪ್ರಭುತ್ವ ವರ್ಗ ಮತ್ತು ಜಮೀನ್ದಾರನ ದಬ್ಬಾಳಿಕೆಗೆ ವಿರುದ್ಧ ಭಾರತದ ಆದಿವಾಸಿ ಸಮುದಾಯಗಳು, ಸಾಮಾನ್ಯ ಜನರು ನಡೆಸಿದ ಮೊದಲ ದಂಗೆ ಆಗಿದೆ ಅಂತ ನಾವು ತಿಳ್ಕೊಬೋದು. ತದನಂತರದಲ್ಲಿ 1714ರಿಂದ ಹಲ್ಬಾ ದಂಗೆ ಆರಂಭವಾಗುತ್ತೆ ಮತ್ತು 1818ರ ಬಿಲ್ ದಂಗೆ ಇರ್ಬೋದು, 1831ರ ಕೋಲ್ ದಂಗೆ ಮತ್ತು ಅದೇ ರೀತಿಯಾಗಿ 1855ರಿಂದ ಹಿಡಿದು 57ರ ತನಕ ಸಂತಾಹೋಲ್ ಕ್ರಾಂತಿ ಇರ್ಬೋದು. ಇಂತಹ ಇತರ ಆದಿವಾಸಿ ದಂಗೆಗಳಿಗೆ ಇದು ಸ್ಫೂರ್ತಿಯನ್ನ ಒದಗಿಸಿತು. ಅಂದ್ರೆ ಇವರ ದಂಗೆಗಳು 1857ರ ಮುಂಚೆಯೇ ಆರಂಭವಾದವು ಅಂತ ನಾವಿಲ್ಲಿ ತಿಳ್ಕೊಬೋದು. ಇದನ್ನು ಗಮನಿಸಿದಾಗ ನಮಗ್ ತಿಳಿಯುವುದೇನೆಂದ್ರೆ ವಸಾಹತುಶಾಹಿಯು ಆರಂಭಿಕ ದಿನಗಳಲ್ಲೇ ಭಾರತದ ಯಾವುದೇ ವರ್ಗ ಅಥವಾ ಸಮುದಾಯಗಳು ಇಂದಿನ ಬಿಹಾರ್, ಜಾರ್ಖಂಡ್, ಛತ್ತೀಸ್ಗಢ ಇರ್ಬೋದು, ಒಡಿಶಾ ಮತ್ತು ಪಶ್ಚಿಮ ಬಂಗಾಳ ಸೇರಿದ ಬುಡಕಟ್ಟುಗಳಂತೆ ಸ್ಥಳೀಯ ಮತ್ತು ಪ್ರಬಲ ಪ್ರತಿರೋಧವನ್ನ ನೀಡಲಿಲ್ಲ. ಈ ಹೋರಾಟಗಳ ಮುಂಚೂಣಿಯಲ್ಲಿ ಇದ್ದರೂ ಸಂಕ್ಷಿಪ್ತ ವಿವರಗಳ ಮೂಲಕ ಹೋರಾಟ ಪ್ರಾರಂಭ ಮತ್ತು ಬೆಳವಣಿಗೆಗಳನ್ನ ಗುರುತಿಸಬಹುದು. ಮೊದಲಿಗೆ ಬಹುತೇಕ ವಿಸ್ಮೃತಿಯಲ್ಲಿರುವ ಮೊದಲ ಬುಡಕಟ್ಟುಗಳ ಹೋರಾಟ ಸಂಘಟಿಸಿದವರು ಯಾರು ಅಂತ ನಾವು ನೋಡೋದಾದ್ರೆ ತಿಲ್ಕಾ ಮಾಂಜರಿಯ ಪರಿಚಯ ಮಾಡಿಕೊಳ್ಳುವುದು ಬಹಳ ಮುಖ್ಯ.
ಈ ಎಲ್ಲಾ ಸಂಘಟನೆಗಳನ್ನ.
ಬಹಳ ಹತ್ತಿರದಿಂದ ಗಮನಿಸುತ್ತಿದ್ದ 20 ವರ್ಷದ ವಯಸ್ಸಿನ ತಿಲ್ಕಾರವರು ಪ್ರದೇಶದಲ್ಲಿನ ತಮ್ಮ ಸಹವರ್ತಿ ಆದಿವಾಸಿಗಳ ಸಣ್ಣ ಗುಂಪುಗಳನ್ನು ಸಜ್ಜುಗೊಳಿಸುವ ಮತ್ತು ಅವರನ್ನು ಉದ್ದೇಶಿಸಿ ಮಾತನಾಡುವ, ತಮಗಾಗುತ್ತಿರುವ ಅನ್ಯಾಯದ ವಿರುದ್ಧ ದನಿ ಎತ್ತುವ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತಾರೆ. ಕಂಪನಿಯ ಆಡಳಿತದ ಜೊತೆಗೂಡಿರುವ ಸ್ಥಳೀಯ ಜಮೀನ್ದಾರರು ಮತ್ತು ಮಹಾರಾಜರಿಂದಲೇ ಆಗುತ್ತಿರುವ ಶೋಷಣೆಗಳನ್ನ ವಿರೋಧಿಸಲು ಜಾತಿ ಮತ್ತು ಬುಡಕಟ್ಟುಗಳ ಸಂಬಂಧಗಳನ್ನು ಮೀರಿ ಸಮೂಹಗಳು ಒಗ್ಗಟ್ಟಾಗಲು ಉತ್ತೇಜನ ನೀಡಿದವರು ತಿಲ್ಕಾರವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದಲ್ಲದೆ ಜೊತೆಗೆ 1720ರಲ್ಲಿ ಉಂಟಾದ ಬಂಗಾಳದ ಕ್ಷಾಮವು ಸರಿಸುಮಾರು 3 ಕೋಟಿ ಜನರನ್ನ ಕೊಂದಿತು ಮತ್ತು ಸಂತಾಲ್ ಪರಗಣ ಪ್ರದೇಶದ ಮತ್ತು ಇಂದಿನ ಜಾರ್ಖಂಡ್ ಪಕ್ಕದಲ್ಲಿರುವ ಬಿಹಾರದ ಭಾಗಗಳಲ್ಲಿ ಭೀಕರ ಪರಿಣಾಮವನ್ನು ಬೀರಿತು. ಮೊದಲೇ ಜರ್ಜರಿತರಾಗಿದ್ದ ಆದಿವಾಸಿಗಳು ಕ್ಷಾಮದ ಪರಿಸ್ಥಿತಿಯಲ್ಲಿ ಕೆಲವು ರೀತಿಯ ಮಾನವೀಯ ನೆರವು ಮತ್ತು ತೆರಿಗೆಗಳ ಮೇಲಿನ ವಿನಾಯಿತಿಯನ್ನ ನಿರೀಕ್ಷಿಸುತ್ತಿರುವಾಗ ಕಂಪನಿ ಆಡಳಿತವು ತೆರಿಗೆಯನ್ನ ಹೆಚ್ಚಿಸುವ ಮೂಲಕ ಬೇರೆಯದೇ ದಾರಿಯನ್ನ ಹಿಡಿಯುತ್ತದೆ. ತೆರಿಗೆ ಸಂಗ್ರಹಿಸಲು ಹೆಚ್ಚು ಕಠಿಣ ಮಾರ್ಗಗಳನ್ನ ಅಳವಡಿಸಿಕೊಳ್ಳಲು ಪ್ರಾರಂಭ ಮಾಡ್ತಾರೆ. ಲಕ್ಷಾಂತರ ಜನರು ಹಸಿವಿನಿಂದಲೇ ಸಾಯತೊಡಗಿದರು. ಈ ಪರಿಸ್ಥಿತಿಯಲ್ಲಿ ಕಂಪನಿಯ ಆಡಳಿತದ ವಿರುದ್ಧ ದಂಗೆಗೇಳುವುದನ್ನ ಬಿಟ್ಟು ಆದಿವಾಸಿಗಳಿಗೆ ಬೇರೆ ದಾರಿ ಇರಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜನಪ್ರಿಯವಾಗಿರುವ ರಾಬಿನ್ ಹುಡ್ನಂತಹ ದಂತಕಥೆಗಳನ್ನ ನೆನಪಿಸುವ ರೀತಿಯಲ್ಲಿ ತಿಲ್ಕಾರವರು ಮತ್ತು ಅವರ ತಂಡವನ್ನು ಬಗಲ್ಪುರಿನಲ್ಲಿರುವ ಕಂಪನಿಯ ಖಜಾನೆಯನ್ನು ಲೂಟಿ ಮಾಡಿ ಸಿಕ್ಕಿದ ಸಂಪತ್ತುಗಳನ್ನ ತಮ್ಮ ಸಹವರ್ತಿ ಆದಿವಾಸಿಗಳು ಮತ್ತು ರೈತ ಮಿತ್ರರಿಗೆ ಇದರಿಂದ ಭೀಕರ ಕ್ಷಾಮದ ತೆರಿಗೆಗಳಿಂದ ಬಸವಳಿದ ಜನರಿಂದ ಅಪಾರ ಗೌರವ ದೊರೆಯಿತು. ಈ ದಂಗೆಯ ಕೃತ್ಯಕ್ಕೆ ತೀವ್ರವಾಗಿ ಪ್ರತಿಕ್ರಿಯಿಸಿದ ಬಂಗಾಳದ ಆಗಿನ ಗವರ್ನರ್ ವಾರ್ನ್ ಹಾಸ್ಟಿಂಗ್ಸ್ ತಿಲಕ್ನನ್ನು ವಶಪಡಿಸಿಕೊಳ್ಳಲು ಮತ್ತು ಆ ಪ್ರದೇಶದಲ್ಲಿ ಹರಡುತ್ತಿದ್ದ ದಂಗೆಯ ಕಿಡಿಗಳನ್ನು ಹತ್ತಿಕ್ಕಲು ಕ್ಯಾಪ್ಟನ್ ಬೂಕರ್ ನೇತೃತ್ವದಲ್ಲಿ 800 ಜನರಿಂದ ಪೊಲೀಸ್ ಪಡೆಯನ್ನ ಕಳುಹಿಸ್ತಾರೆ. ಈ ಪಡೆಗಳು ಆದಿವಾಸಿಗಳ ಮೇಲೆ ಸಾಮೂಹಿಕ ದೌರ್ಜನ್ಯಗಳನ್ನ ನಡೆಸ್ತಾರೆ. ತಿಲಕ್ ಮತ್ತು ಅವರ ಸಹವರ್ತಿ ಆದಿವಾಸಿಗಳ ತಂಡವನ್ನು ಸೆರೆ ಹಿಡಿಯುವುದಾಗಲಿ 1718ರಲ್ಲಿ ತಿಲಕ್ ಮತ್ತವರ ತಂಡವನ್ನು ರಾಮ್ಗಢ್ ಕಂಟೋನ್ಮೆಂಟ್ ಅಂದ್ರೆ ಇಂದಿನ ಜಾರ್ಖಂಡ್ ನಲ್ಲಿ ನೆಲೆಸಿದ ಈಸ್ಟ್ ಇಂಡಿಯಾ ಕಂಪನಿಯ ಪಂಜಾಬ್ ರೆಜಿಮೆಂಟ್ ಮೇಲೆ ದಾಳಿ ಮಾಡಿದ ನಿರ್ಣಾಯಕ ವಿಜಯವನ್ನು ಗಳಿಸ್ತಾರೆ. ಈ ದಾಳಿಯ ಪರಿಣಾಮವಾಗಿ ಬ್ರಿಟಿಷರು ರಾಮ್ಗಢದಿಂದ ಓಡಿ ಹೋದರು.
ಈ ಅವಮಾನವನ್ನ ಸಹಿಸಲು ಸಾಧ್ಯವಿಲ್ಲದೆ ಬ್ರಿಟಿಷರು ಬುಡಕಟ್ಟುಗಳ ದಂಗೆಯನ್ನು ಹತ್ತಿಕ್ಕಲು ಅಗಸ್ಟಸ್ ಎಂಬ ಅಧಿಕಾರಿಯನ್ನು ಮುಂಗೇರ್, ಬಗಲ್ಪುರ್ ಮತ್ತು ರಾಜ್ಮಹಲ್ ಜಿಲ್ಲೆಗಳಿಗೆ ಕಲೆಕ್ಟರ್ ಆಗಿ ನೇಮಿಸ್ತಾರೆ. ಈ ದಂಗೆಯನ್ನ ಎದುರಿಸುವಲ್ಲಿ ಅಗಸ್ಟನ್ ವಿಧಾನಗಳು ಅವನ ಹಿಂದಿನ ಅಧಿಕಾರಿಗಳಿಗಿಂತ ಹೆಚ್ಚು ಸೂಕ್ಷ್ಮವಾಗಿದ್ದವು. ವಿವಿಧ ಆದಿವಾಸಿ ಸಮುದಾಯಗಳ ನಡುವೆ ವಿಭಜನೆಯ ಬೀಜವನ್ನು ಬಿತ್ತಲು ಆತ ಅನೇಕ ತಂತ್ರಜ್ಞಾನಗಳನ್ನ ಮತ್ತು ತಂತ್ರಗಳನ್ನ ಹೂಡಿದನು. ಆತ ಸಂತಾಲಿ ಭಾಷೆಯನ್ನು ಕಲಿತು ಸ್ಥಳೀಯರೊಂದಿಗೆ ಪರಿಣಾಮಕಾರಿಯಾಗಿ ಸಂವಹನ ನಡೆಸಲು ತೊಡಗಿದನು. ಅತಿಯಾಗಿದ್ದ ತೆರಿಗೆಗಳನ್ನು ಹಿಂತೆಗೆದುಕೊಂಡು ಆದ ಅನಾನುಕೂಲಗಳನ್ನು ಮತ್ತು ಅನುಕೂಲಗಳನ್ನು ಸಂತಾಲ್ ಪರಗಣದಲ್ಲಿದ್ದ ಸುಮಾರು 40 ಬುಡಕಟ್ಟುಗಳಿಗೆ ವಿಸ್ತರಿಸಿದನು. ತೆರಿಗೆ ವಿನಾಯಿತಿಗಳಂತಹ ಪ್ರಯೋಜನಗಳ ಜೊತೆಗೆ ಕೆಲವು ಆದಿವಾಸಿಗಳನ್ನ ಕಂಪನಿಯಲ್ಲಿ ಸಿಪಾಯಿಗಳನ್ನಾಗಿ ಸೇರಿಸಿಕೊಳ್ತಾನೆ, ಉದ್ಯೋಗಾವಕಾಶ ನೀಡುತ್ತಾನೆ ಮತ್ತು ಬುಡಕಟ್ಟುಗಳನ್ನ ಜೇನು ಮತ್ತು ಮೇಣವನ್ನು ಮಾರಾಟ ಮಾಡಲು ಅನುಮತಿಸಿದನು ಮತ್ತು ಅರಣ್ಯ ಪ್ರದೇಶಗಳಲ್ಲಿ ತಮ್ಮ ಪರವಾಗಿ ಕೆಲಸ ಮಾಡಬಲ್ಲ ಬುಡಕಟ್ಟುಗಳ ವ್ಯಕ್ತಿಗಳನ್ನೇ ನೇಮಿಸಲು ಆರಂಭ ಮಾಡ್ತಾನೆ. ಅದರ ಮೂಲಕ ಏನಾಗುತ್ತಪ್ಪ ಅಂದ್ರೆ ಒಗ್ಗಟ್ಟಿನಿಂದಿದ್ದ ಬುಡಕಟ್ಟುಗಳ ಸಮುದಾಯವನ್ನ ಒಡೆಯಲು ಈತ ಯಶಸ್ವಿಯಾದ ಅಂತ ನಮ್ಗೆ ಇದರಿಂದ ತಿಳಿದು ಬರುತ್ತೆ. ಇನ್ನೊಂದೆಡೆ ತಿಲಕ್ ಎಲ್ಲಾ ಬುಡಕಟ್ಟು ಸಮುದಾಯಗಳನ್ನ ಸಂಘಟಿಸಲು ಮತ್ತು ಸಜ್ಜುಗೊಳಿಸುವುದನ್ನ ಮುಂದುವರಿಸಿದರು. ಅವರೇನು ಇದಕ್ಕೆ ತಲೆ ಕೆಡಿಸ್ಕೊಳ್ದೆ ತಂಪಾಡಿಗೆ ತಾವು ಸಂಘಟಿಸುವ ಕಾರ್ಯವನ್ನ ಮುಂದುವರಿಸಿದ್ರು. ಕೆಲವು ದಾಖಲೆಗಳು ಹೇಳುವಂತೆ ಅವನು ತನ್ನ ಸಹವರ್ತಿ ಬುಡಕಟ್ಟುಗಳ ಮುಖ್ಯಸ್ಥರಿಗೆ ಸಂದೇಶಗಳನ್ನ ಕಳುಹಿಸಿ ಬ್ರಿಟಿಷರನ್ನು ಓಡಿಸಲು ಮತ್ತು ತಮ್ಮ ಭೂಮಿಯನ್ನು ಉಳಿಸಿಕೊಳ್ಳುವ ಸಲುವಾಗಿ ಒಗ್ಗಟ್ಟಾಗುವಂತೆ ಕೇಳಿಕೊಳ್ತಾರೆ. ಆದ್ರೆ ಆದಿವಾಸಿಗಳ ಐಕ್ಯತೆಯ ಅಡಿಪಾಯವು ಅಗಸ್ಟನ್ನ ಪ್ರಭಾವಕ್ಕೆ ಒಳಗಾಗಿತ್ತು ಮತ್ತು ತಿಲ್ಕಾಗೆ ಇನ್ನೂ ಹೆಚ್ಚಿನ ಬೆಂಬಲ ದೊರಕುವಂತಾಯಿತು. ಮತ್ತು 1784ರಲ್ಲಿ ಬಗಲ್ಪುರದಲ್ಲಿ ಮತ್ತೊಮ್ಮೆ ಕಂಪನಿ ಪಡೆಗಳ ವಿರುದ್ಧ ಹಠಾತ್ ಆಕ್ರಮಣವನ್ನ ಪ್ರಾರಂಭಿಸಿದರು. ಈ ದಾಳಿಯಲ್ಲಿ ಅಗಸ್ಟನನ್ನು ವಿಷದ ಬಾಣದಿಂದ ಕೊಲ್ಲಲಾಯಿತು. ದಂಗೆಯನ್ನ ಹತ್ತಿಕ್ಕಲು ಮತ್ತು ತಿಲಕ್ನನ್ನು ಕೊಲ್ಲಲು ಅಥವಾ ವಶಪಡಿಸಿಕೊಳ್ಳಲು ಲೆಫ್ಟಿನೆಂಟ್ ಜನರಲ್ ಐರಿನ್ಕೂಟ್ ಅವರ ನೇತೃತ್ವದಲ್ಲಿ ಬಲವಾದ ಪಡೆಯನ್ನು ರಚಿಸಲಾಯಿತು. ಬುಡಕಟ್ಟಿನವನೇ ಆದ ಒಬ್ಬನು ತಿಲಕ್ನ ತಂಡ ಇರುವ ಸ್ಥಳಗಳ ಬಗ್ಗೆ ಬ್ರಿಟಿಷರಿಗೆ ಮಾಹಿತಿಯನ್ನ ತಿಳಿಸ್ತಾರೆ. ಬ್ರಿಟಿಷರು ಅರಣ್ಯವನ್ನು ಸುತ್ತುವರೆದು ಅಂತಿಮವಾಗಿ 1700 85ರಲ್ಲಿ ಜನವರಿ 12ರಂದು ಅವನನ್ನ ವಶಪಡಿಸಿಕೊಂಡರು. ದಂಗೆಯನ್ನ ಹತ್ತಿಕ್ಕುವುದರಲ್ಲಿ ಸಫಲವಾಗ್ತಾರೆ ಬ್ರಿಟಿಷ್ ಸರ್ಕಾರದವರು. ತಿಲ್ಕಾನ ಉದಾಹರಣೆಯಿಂದ ಜನರಲ್ಲಿ ಭೀತಿ ಮೂಡಿಸುವ ಸಲುವಾಗಿ ಅವನನ್ನು ಕುದುರೆಗಳಿಗೆ ಕಟ್ಟಿ ಬಗಲ್ಪುರದ ಕಲೆಕ್ಟರ್ ನಿವಾಸಕ್ಕೆ ಎಳೆದು ತರಲಾಯಿತು ಮತ್ತು ಬಗಲ್ಪುರ್ ತಲುಪಿದಾಗಲೂ ತೀವ್ರ ಗಾಯಗಳಿಂದಾಗಿ ತಿಲ್ಕಾ ಅವರು ಜೀವಂತವಾಗಿದ್ದರು. ಜನವರಿ 13ರಂದು ಮಾಂಜಿಯನ್ನು ಗಲ್ಲಿಗೇರಿಸಲಾಯಿತು. ಈಗ ಆತನಿಗೆ ಕೇವಲ 35 ವರ್ಷ ವಯಸ್ಸು. ಅಂತಿಮವಾಗಿ ಕೊನೆಯ ಮಾತು ಹೇಳುವುದಾದ್ರೆ, 1991ರಲ್ಲಿ ಬಿಹಾರ್ ಸರ್ಕಾರವು ಬಗಲ್ಪುರ್ ವಿಶ್ವವಿದ್ಯಾಲಯವನ್ನ ತಿಲಕ್ ಮಾಂಜರಿಯ ವಿಶ್ವವಿದ್ಯಾಲಯ ಎಂದು ಮರುನಾಮಕರಣ ಮಾಡುವ ಮೂಲಕ ಅವರನ್ನು ಗೌರವಿಸಿದರು. ಆದಾಗ್ಯೂ ಬ್ರಿಟಿಷರು ನಿರ್ವಹಿಸಿದ ದಾಖಲೆಗಳು, ಆ ಆದಿವಾಸಿ ಸಮುದಾಯಗಳ ಮೌಖಿಕ ಸಂಪ್ರದಾಯಗಳು ಮತ್ತು ಮಹಾಶ್ವೇತಾದೇವಿ ಮತ್ತು ಹಿಂದಿ ಕಾದಂಬರಿಕಾರ ರಾಕೇಶ್ ಕುಮಾರ್ ಸಿಂಗ್ ಅವರ ಜನಪ್ರಿಯ ಬರಹಗಳು, ಇದಲ್ಲದೆ ವಸಾಹತುಶಾಹಿಯ ಗುಲಾಮಗಿರಿ ಮತ್ತು ಶೋಷಣೆಯ ವಿರುದ್ಧ ಬುಡಕಟ್ಟುಗಳು ನಡೆಸಿದಂತಹ ಹೋರಾಟಗಳನ್ನ ನಾವು ಎಂದಿಗೂ ತಿಳಿಯಲು ಸಾಧ್ಯವಾಗಿರುತ್ತಿರಲಿಲ್ಲ. ಈ ಎಲ್ಲ ಪುಸ್ತಕಗಳೇ ಅದಕ್ಕೆ ಮೂಲ ಪ್ರೇರಣೆ. ತಿಲಾಕ್ನಂತವರ ಸ್ವತಂತ್ರ ಚಳವಳಿಗೆ ಮತ್ತು ಬುಡಕಟ್ಟುಗಳ ಸಮುದಾಯಗಳ ನಿರಂತರ ಹೋರಾಟವನ್ನು ನಡೆಸಿತು. ಇದರಲ್ಲಿ ಭಾಗವಹಿಸಿದ ಮಹಿಳೆಯರ ಸಂಖ್ಯೆ ಸಹ ಅಪಾರ. ರಾಣಿ ಗೈಡ್ನಿಯು, ಫೂಲೋ ಜಾನೋ ಮುರ್ಮು, ಹೆಲೆನ್ ಲೆಫ್ಟಾಕ್ ಮತ್ತು ಪುತ್ಲಿ ಮಾಯಾ ತಮಾಂಗ್ ಮೊದಲಾದ ಹೆಸರುಗಳು ಅಜರಾಮರವಾಗಿರುತ್ತದೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಇತರೆ ಹಲವಾರು ಬುಡಕಟ್ಟು ಸಮುದಾಯಗಳು ಸಹ ವಸಾಹತುಶಾಹಿ ಶಕ್ತಿಯ ವಿರುದ್ಧ ಮತ್ತು ಜಮೀನ್ದಾರರು, ಲೇವಾದೇವಿಗಾರರು, ಭೂಮಾಲೀಕರು ಮತ್ತು ಕಂದಾಯ ಅಧಿಕಾರಿಗಳ ದಂಗೆ ಎದ್ದವು. ಇವುಗಳಲ್ಲಿ ಪ್ರಮುಖವಾಗಿ ನಾಗಾ, ಗರೋಸ್ ಮತ್ತು ಕೂಲಿ ಸಮುದಾಯಗಳು ಇಲ್ಲಿ ನಾವು ಹೆಚ್ಚಾಗಿ ಕಾಣ್ಬೋದು. ಸ್ವತಂತ್ರಕ್ಕಾಗಿ ಪ್ರತಿಯೊಂದು ಪ್ರದೇಶವು ತನ್ನದೇ ಆದ ರೀತಿಯಲ್ಲಿ ಯುದ್ಧವನ್ನ ಮಾಡುತ್ತಿದ್ವು. ಅಂದ್ರೆ ಬ್ರಿಟಿಷರ ಆಳ್ವಿಕೆಯ ಸಂದರ್ಭದಲ್ಲಿ ಬುಡಕಟ್ಟು ವೀರರ ನೇತೃತ್ವದಲ್ಲಿ ಬ್ರಿಟಿಷರ ವಿರುದ್ಧ ಅನೇಕ ಪ್ರತಿಭಟನೆಗಳು ನಡೆದವು. ಈ ಹೋರಾಟಗಳು ಅವರ ಪಾರಂಪರಿಕವಾದ ಭೂಮಿಗಾಗಿ ಮತ್ತು ಅವರ ಜನರಿಗಾಗಿ ನಡೆದವು ಹೊರತು ಬೇರೆ ಯಾವುದೇ ವಿಷಯಕ್ಕಾಗಿ ಅಲ್ಲ. ಬಾಂಬು, ಟ್ಯಾಂಕರ್ಗಳಂತಹ ಆಧುನಿಕ ಪರಿಕರಗಳ ಬಳಕೆ ಇಲ್ಲದೆ ನಡೆದ ಈ ಆದಿವಾಸಿ ಸಮುದಾಯಗಳ ಹೋರಾಟವು ಮುಂದೆ ಕ್ರಾಂತಿಯಾಗಿ ಬೆಳೆದದ್ದನ್ನು ಸಹ ಇತಿಹಾಸಕಾರರು ಉಲ್ಲೇಖಿಸಿದ್ದಾರೆ. ಇತಿಹಾಸದಲ್ಲಿ ಗಮನಿಸಬಹುದಾದ ಅಂಶ ಏನೆಂದರೆ, ಇದೇ ಸಾಲಿನಲ್ಲಿ ಶಹೀದ್ ವೀರ್ ನಾರಾಯಣ್ ಸಿಂಗ್, ಬಿರ್ಸಾ ಮುಂಡಾ, ಅಲ್ಲೂರಿ ಸೀತಾರಾಮರಾಜು, ರಾಣಿ ಗೈಡ್ಲಿನ್ಯೂ, ಸಿಧು ಮತ್ತು ಮುರ್ಮು ಮೊದಲಾದವರು ರೂಪಿಸಿದ್ದ ಹೋರಾಟಗಳನ್ನು ಗಮನಿಸಿದರೆ ಬುಡಕಟ್ಟುಗಳು ಮತ್ತು ಸ್ವಾತಂತ್ರ್ಯಕ್ಕಾಗಿ ತೆತ್ತ ಬೆಲೆ ಮತ್ತು ಹೋರಾಟದ ಹಾದಿಗಳ ಅರಿವು ಉಂಟಾಗುತ್ತೆ. ಮತ್ತೊಮ್ಮೆ ನಿಮಗೆಲ್ಲರಿಗೂ 79ನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನ ಹೇಳುತ್ತಾ, ನಾನು ಏನು ಇಷ್ಟೊತ್ತಿನವರೆಗೂ ಮಾತಾಡದೆ ಭಾರತದ ಸ್ವತಂತ್ರ ಸಂಗ್ರಾಮದಲ್ಲಿ ಬುಡಕಟ್ಟುಗಳ ಸಮುದಾಯಗಳ ಹೋರಾಟದ ಕಥನ ಇನ್ನೂ ಅಪಾರ ಇದೆ. ಆದ್ರೆ ಈಗ ಇಷ್ಟು ಸಾಕು ಅಂತ ಹೇಳ್ತಾ ಅವಕಾಶಕ್ಕಾಗಿ ಧನ್ಯವಾದಗಳು.